ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. Welcome back to my new vlog. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಏನಪ್ಪ ಇಷ್ಟೊಂದು ದೊಡ್ಡ ದೊಡ್ಡ ಪಾತ್ರೆ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ ಆ ಥರ ಏನೂ ಇಲ್ಲ. ಇವತ್ತು ಅಂದರೆ ಆ ಥರ ಪಾತ್ರೆನೇ ಇಟ್ಕೊಂಡು ಅಡುಗೆ ಮಾಡ್ತಾ ಇರುವಂಥದ್ದು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಹೊಲ ಚೆಲ್ತಾ ಇದ್ರಲ್ಲ, ಅವ್ರಿಗೆಲ್ಲರಿಗೂ ಅಡುಗೆ ಮಾಡಬೇಕಿತ್ತು. ಅಂದರೆ ಹೊಲ ಚೆಲ್ ಚೆಲ್ತಾರಲ್ಲ ಅವತ್ತು ಅವರೆಕಾಳು ಸಾರು ಮತ್ತು ಅನ್ನ, ಮುದ್ದೆ, ಪಾಯಸ ಇಷ್ಟನ್ನು ಮಾಡಬೇಕು. ಆವಾಗಿಂದನೂ ಆ ಥರ ನಡ್ಕೊಂಬಂದ್ಬಿಟ್ಟಿದೆ. ಹಾಗಾಗಿ ಇವತ್ತು ನಾನು ಅದೇ ಅಡುಗೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೇಗನೆ ಎದ್ದು ತರಕಾರಿಗಳನ್ನೆಲ್ಲ ಹೆಚ್ಕೊಂಡು, ಪೂಜೆ ಇದ್ಲು, ತುಂಬ ಎಲ್ಪ್ ಆಯಿತು ಪಾಪ ಅವಳು ಇದ್ದಿದ್ದಕ್ಕೆ. ಅವಳು ಸಾಂಬಾರಿಗೆ ತರಕಾರಿ ಎಲ್ಲ ಹೆಚ್ಕೊಟ್ಲು. ಒಂದು ಕಡೆ ಸಾಂಬಾರಿಗಿಟ್ಟೆ, ಒಂದು ಕಡೆ ಪಾಯಸಕ್ಕೆ ರೆಡಿ ಮಾಡಿಕೊಂಡೆ, ಮತ್ತು ಒಂದು ಕಡೆ ರೈಸ್ಗಿಟ್ಟು ಇನ್ನೊಂದು ಕಡೆ ಮುದ್ದೆ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಹೊಲ ಚೆಲ್ಲೋ ದಿನ ಅಂತೂ ತುಂಬಾ ಬ್ಯುಸಿ ಆಗಿಬಿಟ್ಟಿರ್ತೀವಿ, ಒಂದು ನಿಮಿಷನೂ ಫ್ರೀ ಇರೋದಿಲ್ಲ. ಯಾಕಂದರೆ ಬೆಳಗ್ಗೆ ತಿಂಡಿಗೇನೇ ಇಷ್ಟೊಂದೆಲ್ಲ ಅಡುಗೆಗಳನ್ನ ಮಾಡ್ಕೋಬೇಕಾಗುತ್ತೆ. ಅಂದರೆ ಇಷ್ಟು ಅಡುಗೆನ ಮಾಡಿಕೊಂಡು ಹೊಲದ ಹತ್ರ ತೊಗೊಂಡು ಹೋಗಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೂ ಒಂದೇನೆಂದರೆ, ಸಂಡೇ ಆಗಿದ್ದರಿಂದ ನನಗೂ ಸ್ವಲ್ಪ ರಕ್ಷಿದ ಅಷ್ಟೊಂದೇನು ಹಿಂಸೆ ಇಲ್ಲ ಸ್ಕೂಲಿಗೆ ಕಳಿಸ್ಬೇಕು ಅನ್ನುವಂಥದ್ದು. ಹಾಗಾಗಿ ಒಟ್ಟಿಗೆ ತಿಂಡಿ ಮಾಡಿಲ್ಲ ಇವತ್ತು, ಅಡುಗೆನೇ ಮಾಡ್ತಾಯಿದ್ದೀನಿ. ನಂದೀಶ್ವರ್ ಆ್ಯಕ್ಚುಲಾಗಿ ತಿಂಡಿ ಬೇಕು, ಅವರೂ ಆಯಿತು ಇವತ್ತು ಒಂದಿನ ಅಲ್ವಾ, ಆಯ್ತು ನಾನು ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳಿ ಅವರು ಮುದ್ದೆನೇ ಮಾಡ್ಕೊಂಬ ಅಂತ ಹೇಳಿದರು. ಅವರು ವರ್ಷದಲ್ಲಿ ಒಂದೇ ದಿನ ಅಂದರೆ ಹೊಲ ಚೆಲ್ತೀವಲ್ಲ ಅವತ್ತು ಅಷ್ಟೇನೇ ಮುದ್ದೆನೇ ಊಟ ಮಾಡುವಂಥದ್ದು. ನಮ್ಮ ಮನೇಲಿ ಬೆಳಗ್ಗೆ ಟೈಮು ತಿಂಡಿ ಇರಲೇಬೇಕು ನಂದೀಶ್ವರ್ಗೆ, ಯಾವುದೇ ಕಾರಣಕ್ಕೂ ಅವ್ರು ಅನ್ನ ಸಾಂಬಾರೆಲ್ಲ ತಿನ್ನೋದಿಲ್ಲ. ಅದಕ್ಕೆ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎಲ್ದಿ ಬ್ರೇಕ್ಫಾಸ್ಟ್ ಎಲ್ಲರಿಗೂ ಅವರೆಕಾಳನ್ನೆಲ್ಲ ಹಿಂದಿನ ದಿನವೇ ನೆನೆ ಹಾಕಿ ಇಟ್ಕೊಂಡಿದ್ದೆ. ನೈಟು ನೆನೆ ಹಾಕ್ಬಿಟ್ರೆ ಬೆಳಗ್ಗೆ ಎದ್ದು ಸಾಂಬಾರು ಮಾಡೋದಕ್ಕೆ ಸರಿ ಹೋಗ್ಬಿಡುತ್ತೆ. ಅವರೆಕಾಳು ಸಾಂಬಾರೇ ಮಾಡಬೇಕು. ಅದಕ್ಕೆ ಏನೇನು ಬೇಕು ತರಕಾರಿ ಅದನ್ನೆಲ್ಲ ಇಟ್ಕೊಂಡಿದ್ದೆ ನಾನು. ಊರಿಗೆ ಹೋಗಿ ಬಂದಿದ್ನಲ್ಲ, ಏನೇನು ಇದೆ ತರಕಾರಿ ಅದನ್ನೇ ಹಾಕಿ ಮಾಡಿದೆ. ಹೊಸ್ದಾಗೇನೋ ತೊಗೊಂಬಂದು ಅಷ್ಟೊಂದೆಲ್ಲ ಟೈಮು ಇರಲಿಲ್ಲ ನಮಗೆ. ಹಾಗಾಗಿ ಎಲ್ಲ ತರಕಾರಿನೂ ಇತ್ತು. ಅವರೆಕಾಳು ಸಾಂಬಾರಿಗೇನು ಎಲ್ಲ ತರಕಾರಿನೂ ಹಾಕಿ ಸಾಂಬಾರನ್ನ ಮಾಡ್ಬೋದು. ಹಾಗಾಗಿ ಬೇಗ ಬೇಗ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಒಗ್ಗರಣೆಗೆ ಇಟ್ಟಿದ್ದೀನಿ, ಸಾಂಬಾರು ಬೇಯ್ತಾಯಿತ್ತು. ರುಬ್ಬೆಲ್ಲ ಹಾಕಿ ಒಂದು ಕಡೆ ಸಾಂಬಾರು ಒಗ್ಗರಣೆಗೆ ರೆಡಿ ಮಾಡ್ಕೊಂಡು ಒಂದು ಕಡೆ ಸಾಂಬಾರು ಬೇಯೋದಕ್ಕಿಟ್ಟೆ. ಅಷ್ಟರಲ್ಲಿ ಮುದ್ದೆ ತ ಕಟ್ಕೊಂಡು ಎಲ್ಲ ಬಾಕ್ಸ್ಗೆ ಪ್ಯಾಕ್ ಮಾಡ್ಕೋಬೇಕಿತ್ತು. ಪೂಜಾರು ಇದ್ದರು, ಅವರು ಕೇಳಿದೆ ತಿಂಡಿ ಮಾಡಲಾ ಅಂತ. ಇಲ್ಲ ಬೇಡ, ಬೆಳಗ್ಗೆ ಬೆಳಗ್ಗೆನೆ ಅವರೆಕಾಳು ಸಾರು ಮುದ್ದೆ ಅಂದರೆ ಯಾರಿಗಿಷ್ಟ ಇಲ್ಲ, ನಿನ್ನ ಮೈದುನ್ಗೂ ಅದೇ ಇಷ್ಟ ಆಗುತ್ತೆ ಬಿಡು ಅಂತ ಹೇಳಿದ್ಲು. ಹಾಗಾಗಿ ಆಯಿತು, ಸಾಂಬಾರು ಒಂದು ಒಗ್ಗರಣೆ ಹಾಕಿ ಕೊಟ್ಬಿಡ್ತೀನಿ, ಅವ್ರಿಗೆ ಊಟಕ್ಕೆ ಕೊಡು, ಬಿಸಿ ಮುದ್ದೆ ಊಟ ಮಾಡಲಿ ಅಂತ ಹೇಳಿದೆ. ಆಮೇಲೆ ನಾನು ಎಲ್ಲ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗಬೇಕಲ್ಲ, ಅದಕ್ಕೆ ಪೂಜಾ ಪಾಪ ಹೆಲ್ಪ್ ಮಾಡ್ತಾಯಿದ್ಲು. ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಡೋದು, ನನಗೆ ಊಟಕ್ಕೆ ಬಾಕ್ಸ್ಗೆ ಎಲ್ಲ ಊಟ ಎಲ್ಲ ಹಾಕ್ತಾಯಿದ್ಲು. ಇವಾಗ ನಮ್ಮ ಸಾಂಬಾರು ಮುದ್ದೆ ರೆಡಿ ಆಯಿತು. ಪೂಜಾ ಅವ್ರ ಯಜಮಾನ್ರಿಗೆ ಹಾಕೊಂಡೋಗಿ ಕೊಡ್ತಾಯಿದ್ಲು. ಸಾಂಬಾರಂತೂ ಸೂಪರ್ ಅಂದರೆ ಸೂಪರಾಗಿತ್ತು. ಇದಕ್ಕೊಂದೆರಡು ಕರಳೆ ಇದ್ಬಿಟ್ಟಿದ್ದಿದ್ರೆ ಸಖತ್ತಾಗಿರೋದು. ನಂದೀಶ್ ಅವ್ರಿಗೆ ಅದನ್ನೇ ಹೇಳ್ತಾಯಿದ್ದೆ, ಸ್ವಲ್ಪ ಟೈಮ್ ಇದ್ದು ಕರಳೆ ತೊಗೊಂಬಂದ್ಬಿಟ್ಟಿದ್ರೆ ಕರಳೆ ಸಾರು ಮಾಡ್ಬೋದಿತ್ತು, ತುಂಬ ಚೆನ್ನಾಗಿರೋದು ಕಣ್ರಿ ಟೇಸ್ಟು ಅಂತ ಹೇಳ್ಬಿಟ್ಟು. ಪ್ಲೈನ್ ಅವರೆಕಾಳು ಸಾಂಬಾರು ಚೆನ್ನಾಗಿತ್ತು, ಆದರೆ ಈ ಟೈಮಲ್ಲಿ ಕರಳೆ ಸಿಗುತ್ತಲ್ಲ, ಕರಳೆ ಸಾರು ಮಾಡಿದ್ರಂತೂ ಇನ್ನೂ ಟೇಸ್ಟು ಸಖತ್ತಾಗಿರೋದು ಅಂತ ಹೇಳ್ಬಿಟ್ಟು.
ಫೈನಲಾಗಿ ಸಾಂಬಾರೆಲ್ಲ ಆಯಿತು. ಬೇಗ ಬೇಗ ಮುದ್ದೆ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಟೈಮ್ ಒಂದು ಒಂಬತ್ತುವರೆ ಆಗಿಬಿಟ್ಟಿತ್ತು. ಪಾಪ ಅವರು ಹೊಲದಲ್ಲಿ ಕೆಲಸ ಮಾಡ್ತಾಯಿರ್ತಾರಲ್ವ, ಅವ್ರಿಗೆ ಬೇಗನೆ ತಿಂಡಿ ಕೊಡಬೇಕಿತ್ತು. ಆದರೂ ಸ್ವಲ್ಪ ಲೇಟ್ ಆಯಿತು. ಒಂಬತ್ತುವರೆ ಹತ್ತು ಗಂಟೆ ಅಂದರೆ ಲೇಟ್, ಇಷ್ಟೊಂದೆಲ್ಲ ಅಡುಗೆ ಮಾಡಬೇಕಲ್ಲ, ನಾನು ಸ್ವಲ್ಪ ಲೇಟ್ ಆಗೋಯಿತು. ಇವಾಗ ಅದಕ್ಕೆ ಬೇಗ ಬೇಗ ಮುದ್ದೆ ಮಾಡ್ಕೋತಾ ಇದ್ದೀನಿ. ಪೂಜೆ ನಾನು ಅವ್ರಿಗೆ ಊಟಕ್ಕೆ ಕೊಟ್ಕೊಂಡು ಹಂಗೆ ನಿಂಗೆ ಬಾಕ್ಸ್ಗೆ ಹಾಕ್ಕೊಡ್ತೀನಿ ಅಂಥೇಳಿ ಪಾಪ ಎಲ್ಲ ಬಾಕ್ಸ್ಗೆ ಹಾಕ್ಕೊಡ್ತಾ ಇದ್ದಾಳೆ.
ಪಾಯಸ ಇದ್ರೊಳಗೆ ಪ್ಲೇಟ್ ಹಿಡಿತದಲ್ಲ ಮಗ. ಹಾಂ, ಹಾಕ.
ಎಲ್ಲ ಹಾಕ್ಬೇಕು.
ಬೇಡ, ಇದಕ್ಕೊಂದು ಅರ್ಧಕ್ಕೆ ಹಾಕು.
ನೋಡು. ಹೋಯ್ ನೋಡು.
ಹ್ಞೂ, ಇನ್ನೊಂದು ಸ್ವಲ್ಪ ಸಾಕು ಬಿಡು ಮಗ.
ತಗೋ, ವೇಸ್ಟ್ ಬೇಡ, ಸಾಕಾಗ್ಲಿ ಅದು.
ಬೇಡ ಬಿಡು. ಚೆನ್ನಾಗಿ ಕಣಿದು ಒಂಥರ.
ಹೆಂಗೆ ತಿನ್ನಿಸ್ದೆ? ಏನ್ ಚೆನ್ನಾಗಿದೆ ಅಂದ್ರೆ.
ನೀವು ಆಡು ಇಕ್ಲು ಬೇಕು, ಇಕ್ಲು ಇಕ್ಲು ಇಟ್ಕೊ ಅಂತ ಬೇಕು. ತಿರ್ಗಿಸು, ತಿರ್ಗಿಸ್ಬಿಟ್ಟು ಹಾಕು. ಒಂದು ಇಕ್ಲು ಇಟ್ಕೊಡ್ಲು.
ಇದನ್ನ ನೋಡು, ಇನ್ ಇನ್ನ ಹಾಕಿದ್ರೆ ಚಲೋ ಐತದೇನೋ. ಇಲ್ಲ ನೋಡು.
ಹ್ಞೂ ಹ್ಞೂ ಸಾಕು ಸಾಕು ಸಾಕು.
ಸಾರು ಮತ್ತೆ ಸಾರು ಇತ್ಗೆ ಪಾಯಸ ಹಾಕ್ತಾ ಹಾಕೈತೆ.
ಬೇಡ ಬೇಡ, ಇದೇ ಐತಿ ದೊಡ್ಡದು.
ಇದ್ರ ಮೇಲೆ ಇಡ್ಲ ಏನೀಗ?
ಇನ್ನೊಂದು ಸಾರು ಮಾಡ್ಕೊತೀನಿ.
ತೊಳೆಯಕ್ ಹಾಕ್ಬೇಕಾ?
ತೊಳೆಕ ನಿಮ್ಮ ಯಜಮಾನ್ರಿಗೆ ಹಾಕಕ್ಕೆ ಇಕ್ಕು, ಅಲ್ಲೇ ಹಾಕೊಡು ಅವ್ರಿಗೆ. ಹಾಂ, ಸಾಕಾಗದೆ ಹೋದ್ರಿ ಯಾರು ಹೊಡ್ದು.
ಬಂದೆ.
ಹಾಂ, ಬರ್ತಾವ.
ಯಾಕೆ ಬಿಸಿ ನಾನು ಇಟ್ಟಿದೆ?
ಅವಳೇನು ಬಿಸಿ ಪಸಿ ನೋಡಲ್ಲ, ಇಕ್ತಾ ಇರ್ತಾಳೆ.
ಯಾಕೆ ಇವೆಲ್ಲ ತಂದು ಮಡಗಿದ್ದೀವಿ?
ಏ, ಲಾಸ್ಟ್ ಇದ್ರು ಮೇ ಇದ್ರು.
ಈಚೆ ಇದ್ವಾ ಇವು?
ಹ್ಞೂ,
ಆ ತಡಿಗಿಕ್ಲ
ಅನ್ನಕ್ಕೆ ಇಕ್ಬೇಕೇನೆ?
ಬೇಡ ಬೇಡ, ನೀವು ಊಟ ಮಾಡಿ ಎಲ್ಲಾರು. ಸಾಕು ಕಣ ನಿಮಗೆ.
ಅನ್ನ ಮಡಿಕೊಂಡ ಅನ್ನ ಕಿಕ್ಕಂದೇನಮ್ಮ?
ಏನ್ ಕಮ್ಮ ಅನ್ನಕ್ಕೆ?
ಹೊಲ್ದ ಹತ್ರ ಊಟ ತೊಗೊಂಡು ಬಂದೆ. ಆಲ್ರೆಡಿ ಹೊಲ ಚೆಲ್ಲೋದಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈಗ ಆಗ್ತಾ ಇದ್ದಾರಲ್ಲ, ಅದು ಎರಡನೇ ತುಂಡ, ಇದು ಜಾಸ್ತಿ ದೊಡ್ಡದು. ಇದೊಂದು ಫಿನಿಶ್ ಮಾಡಿ ಅದ್ರ ಪಕ್ಕದಿದೆಯಲ್ಲ ಅದನ್ನು ಫಿನಿಶ್ ಮಾಡಿಬಿಡ್ತೀವಿ. ಗದ್ದೆಗಳು ಫುಲ್ ಆಗಿಬಿಡಲಿ, ಆಮೇಲೆ ಇನ್ನೊಂದು ಹೊಲಕ್ಕೆ ಹೋಗ್ತೀವಲ್ಲ ಆವಾಗ ತಿಂಡಿ ತಿಂತೀವಿ ಅಂತ ಹೇಳಿದ್ರು. ಪಾಪ ನಾನು ಟೈಮ್ ಆಗೋಗಿದೆ ಅಂತ ಬೇಗನೆ ಮಾಡ್ಕೊಳೋದೆ, ಅವರಿಲ್ಲ ಇಲ್ಲ ಆಗೋಗ್ಬಿಡ್ಲಿ, ಮಳೆ ಬೇರೆ ಬರೋ ಥರ ಇತ್ತು, ಅದಕ್ಕೆ ನೇನೆ ಬೇಡ ಬೇಗ ಮುಗಿಸ್ಬಿಡ್ತೀವಿ, ಮಳೆ ಬಂದರೆ ಪಾಪ ನಿಮಗೂ ಹಿಂಸೆ ಆಗಿಬಿಡುತ್ತೆ ಒಂದಾದರೂ ಯಾವುದಾದ್ರೂ ಒಂದು ಕಡೆದಾದರೂ ಕಂಪ್ಲೀಟ್ ಆಗಿಬಿಡಲಿ ಅಂತ ಹೇಳಿಬಿಟ್ಟು ಫಸ್ಟು ಇದಕ್ಕೆಲ್ಲನೂ ರಾಗಿನ ಚೆಲ್ತಾ ಇದ್ದಾರೆ. ರಕ್ಷಿಗೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ ಈ ರೀತಿ ಎತ್ಗಳು ಮತ್ತು ಹೊಲ ಚೆಲ್ಲೋ ದಿನ ಆ ಥರ ಎಲ್ಲ ಇದ್ರೆ ನಾನು ಸ್ಕೂಲ್ಗೆ ಹೋಗೋದಿಲ್ಲ. ಅಲ್ಲಿ ಚೆಲ್ಲಿ ತಿಂಡಿ ಎಲ್ಲ ತಿನ್ಕೊಂಡು ಪಾಪ ಇಲ್ಲಿಗೆ ಬಂದರು. ಅಷ್ಟರಲ್ಲಿ ನೋಡಿ ಮತ್ತೆ ಮಳೆ ಸ್ಟಾರ್ಟ್ ಆಗೇ ಹೋಯ್ತು. ಆದ್ರೂ ಬಿಡ್ತಿಲ್ಲ ಅವರು, ಪಾಪ ಹೊಲ ಚೆಲ್ತಾನೇ ಇದ್ದಾರೆ. ಹಾಗೆ ನಾವೊಂದು ಮಾಡೋಕ್ಕೋದ್ರೆ ಇನ್ನೂ ಒಂದು ಏನಾದರೂ ಬೇರೆ ಆಗುತ್ತೆ. ಪ್ರಕೃತಿಗೆ ವಿರುದ್ಧವಾಗಿ ಏನು ಮಾಡೋದಕ್ಕಾಗಲ್ಲ ಅಲ್ವಾ?
ನೋಡಿ, ಹೊಲ ಚೆಲ್ತಾ ಇದ್ರೆ ಯಾವ ರೀತಿ ಮಳೆ ಬರ್ತಾ ಇದೆ ಅಂತ.
ರೈತರು ಮತ್ತು ಪ್ರಕೃತಿ ಎರಡರ ಒಡನಾಟ ಇದ್ದೇ ಇರುತ್ತೆ.
ಇದೆಲ್ಲ ಫುಲ್ಲು ಇನ್ನು ಚೆಲ್ಲಬೇಕು. ಈ ಮಳೆಯಿಂದ ಇನ್ನೂ ಟೈಮ್ ಒಂದು ಹನ್ನೆರಡೂವರೆ ಅಷ್ಟರಲ್ಲಾಗಲೇ ಎಷ್ಟು ಜೋರು ಮಳೆ ಬರ್ತಾ ಇದೆ ನೋಡಿ. ಈ ರೀತಿ ಆದರೆ ಹಳ್ಳಿಲಿರೋ ರೈತರು ಯಾವ ಕೆಲಸ ಮಾಡೋದು, ಯಾವ ಕೆಲಸ ಬಿಡೋದು? ಎತ್ತುಗಳಲ್ಲೇ ಬಿಟ್ಟಿದ್ದಾರೆ. ಅಲ್ಲಿ ಒಂದಷ್ಟು ಎತ್ತು. ರಕ್ಷಿ ನೋಡಿ ಮಳೇಲಿ ಓಡಾಡ್ತಾ ಇದ್ದಾನೆ. ಮಧ್ಯಾಹ್ನದವರೆಗೂ ಸ್ವಲ್ಪ ಫ್ರೀ ಕೊಟ್ಟಿದ್ದಿದ್ರೆ ಸರಿ ಹೋಗ್ತಿತ್ತು. ಫೈನಲ್ ಇವಾಗ ನಾವೇ ಹೊಲ ಚೆಲ್ತಾ ಇರೋದು, ಎಲ್ಲರೂ ಪಾಪ ಹೊಲ ಚೆಲ್ಬಿಟ್ಟಿದ್ದಾರೆ. ಮಳೆ ಅಂತಾನೇ ಅವತ್ತಿಂದನೂ ಸುಮ್ಮನಾಗಿದ್ದು ನಂದೀಶ್ ಅವರು. ಆದ್ರೂ ಮತ್ತೆ ಇವತ್ತು ಹೊಲ ಚೆಲ್ಬೇಕಾದ್ರೆ ಮತ್ತೆ ಮಳೆ ಬರ್ತಾ ಇದೆ. ಎಲ್ಲ ಎಲ್ಲ ಚೆಲ್ಲಿದ್ದಾಯಿತು. ಫುಲ್ಲು ಅಡುಗೆ ಮನೆ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂದರೆ ನನಗೆ ಒಂದು ನಿಮಿಷ ಅಡುಗೆ ಮನೆಗೆ ಬಂದರೆ ತಲೆ ತಿರುಗ್ತಾ ಇದೆ. ಹೊಲದ ಹತ್ರ ಹೋಗಿ ಬಂದ್ವಿ, ಬೆಳಗ್ಗೆಯಿಂದ ಮಳೆ ಇಲ್ವಾ. ಮಳೆ ಬಂದರೆ ನನಗೆ ಫುಲ್ ಇಮ್ಡಿ ಪೇಯ್ನ್ ಬಂದ್ಬಿಡುತ್ತೆ, ನಡೆಯೋದಕ್ಕಾಗಲ್ಲ, ಅದು ಶೀತಕ್ಕೇನೋ ಇರಬೇಕು. ಅದಕ್ಕೆ ಅಡುಗೆ ಮನೆಯೆಲ್ಲ ನೋಡಿ ಸಿಂಕಲ್ಲಿ ಹೊಲದ ಹತ್ರ ತೊಗೊಂಡೋಗಿದ್ದ ಪಾತ್ರೆ ಎಲ್ಲ ಇದೆ. ಅಂದರೆ ಅದನ್ನು ತೊಗೊಂಬಂದು ಮನೆಯಲ್ಲಿ ಪಾತ್ರೆಗೆಲ್ಲ ಶಿಫ್ಟ್ ಮಾಡಿ, ಮತ್ತು ಮನೇಲಿ ಈ ಥರ ದೊಡ್ಡ ಪಾತ್ರೆಲಿ ಅಡುಗೆ ಮಾಡಿದ್ನಲ್ಲ ಅದನ್ನೆಲ್ಲ ಶಿಫ್ಟ್ ಮಾಡಿ ಎಲ್ಲ ಬಿಸಿ ಮಾಡಿಟ್ಟೆ. ಆದರೆ ಅಡುಗೆ ಮನೆ ಏನೂ ಕ್ಲೀನ್ ಮಾಡಿಲ್ಲ. ಮತ್ತು ನೆನ್ನೆ ಅಮ್ಮನ ಮನೆಯಿಂದ ಏನೇನು ಲಗೇಜ್ ತೊಗೊಂಡೋಗಿದ್ವಿ ಅದನ್ನು ಯಾವುದನ್ನೂ ತೆಗ್ದಿಲ್ಲ, ಅದನ್ನೆಲ್ಲ ತೆಗಿಬೇಕು. ಇಷ್ಟು ಕೆಲಸ ಇದೆ. ಮತ್ತೆ ನಾಳೆ ಎಲ್ಲ ಹೋಗ್ರ ಹೋಗುವಂಥ ಪ್ರೋಗ್ರಾಮ್ ಇದೆ, ನೋಡೋಣ. ನಾಳೆ ಹೋದರೆ ನಿನ್ ನಿಮಗೂ ತೋರಿಸಿ ಕರ್ಕೊಂಡು ಹೋಗ್ತೀನಿ ನನ್ನ ಜೊತೆಲೇನೇ. ಈಗ ಫಸ್ಟ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಮನೆಯನ್ನೆಲ್ಲ ಇವತ್ತು ಒರೆಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡ್ತೀನಿ. ಬಟ್ಟೆಗಳೆಲ್ಲ ಒಂದಷ್ಟಿದೆ, ಅದನ್ನೆಲ್ಲ ತೆಗ್ದಾಕಿ ಎಲ್ಲ ಕ್ವಿಕ್ಕಾಗಿ ಕೆಲಸಗಳನ್ನ ಮಾಡ್ಕೋಬೇಕು. ಬನ್ನಿ ನನ್ನ ಜೊತೇಲಿ ನೀವು ಕೆಲಸಗಳನ್ನ ಮಾಡಿರಂತೆ, ಬೇಗ ಬೇಗ ಮಾಡ್ಕೊ ಅಲ್ಲ ನಾನು ಮಾಡ್ತೀನಿ, ನೀವು ನೋಡಿರುವಂತೆ ಅಷ್ಟೇ. ಬೇಗ ಕೆಲಸಗಳನ್ನ ಮುಗಿಸ್ಕೊಬಿಡ್ತೀನಿ. ರಕ್ಷಿಗೆ ಬೇರೆ ನಾಳೆಯಿಂದ ಟೆಸ್ಟ್ ಇದೆ, ಅವನು ಸ್ವಲ್ಪ ಓದಿಸ್ಬೇಕು. ಎರಡು ದಿನ ಅಮ್ಮನ ಮನೇಲೆ ಆಟ ಆಡಿದ್ದೆಲ್ಲ ಆಗೋಯ್ತು, ಇವತ್ತಾದರೂ ನಾನು ಓದಿಸ್ಬೇಕು. ಹಾಗಾಗಿ ಬೇಗ ಬೇಗ ಕೆಲಸಗಳನ್ನ ಮಾಡ್ಕೋತೀನಿ. ಎಷ್ಟು ಪಾತ್ರೆ ಅಂದರೆ ಹೆಚ್ಚೆಚ್ಚು ಅಂದರೆ ಒಂದು ನಲ್ವತ್ತು ನಿಮಿಷ ನಾನು ಪಾತ್ರೆನೇ ತೊಳೆದಿದ್ದೀನಿ ಇವತ್ತು, ಅಷ್ಟೊಂದು ಪಾತ್ರೆ ಆಯಿತು. ಅಡುಗೆ ಮನೆ ಫುಲ್ ಕ್ಲೀನ್ ಆಯಿತು. ಅಡುಗೆ ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಬಿಟ್ಟಿದ್ದೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ.
ಸ್ವಲ್ಪ ಅಮ್ಮನ ಮನೆಗೂ ದೀಪಗಳನ್ನೆಲ್ಲ ತೊಗೊಂಡೋಗಿದ್ದು ನಾನು ಅದನ್ನೆಲ್ಲ ತೊಗೊಂಬಂದೆ. ಮತ್ತು ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಡೇಗೆ ನನಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದನ್ನೆಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ದೇವ್ರ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ಇವಾಗಲೇ ನಾಳೆ ಶ್ರಾವಣ ಸೋಮವಾರ ಅಲ್ವಾ, ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ನೀಟಾಗಿಬಿಟ್ರೆ ಒಂದಷ್ಟು ಸಮಾಧಾನ. ಅದಕ್ಕೆ ಈಗ ದೇವ್ರ ಮನೆಯನ್ನ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ತೊಗೊಂಬಂದಿರೋ ಬಟ್ಟೆ ಎಲ್ಲ ಎತ್ತಿಡಬೇಕು. ಅಷ್ಟರಲ್ಲಿ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ರೆಡಿ ಮಾಡಿಬಿಟ್ಟು ಬಂದುಬಿಡ್ತೀನಿ. ಚಳಿ ಇಲ್ವಾ, ಅದಕ್ಕೆ ನಂದೀಶ್ವರ್ ಬಿಸಿ ಬಿಸಿ ಬೋಂಡ ಮಾಡಿಕೊಡು ಅಂದರು. ಅವ್ರಿಗೋಸ್ಕರ ಬೋಂಡ ರೆಡಿ. ಕೆಲಸದ ಮಧ್ಯದಲ್ಲಿ ಅವ್ರಿಗೆ ಸ್ನ್ಯಾಕ್ಸು. ಅವ್ರು ಮಳೆಯಲ್ಲಿಂದ ಬಂದಾಗ ಈ ರೀತಿ ಏನಾದರೂ ಮಾಡಿಕೊಡ್ತಾ ಇರ್ಬೇಕು ಅವ್ರಿಗೆ. ಹಾಗಾಗಿ ಬಿಸಿ ಬಿಸಿ ಬೋಂಡ ಮಾಡಿದ್ದೀನಿ. ಜೊತೆಲಿ ಕುತ್ಕೊಂಡು ಇವಾಗ ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೋತೀನಿ.